ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಮಸಾಲೆ ಪುಡಿ ಅಂತೂ ಮಾಡ್ಕೊಂಡಿರಿ. ಇನ್ನು ನೆಕ್ಸ್ಟ್ ಚಿಪ್ಸ್ ಒಂದು ಮಾಡ್ಕೋಬೇಕು ಅಂತ ಹೇಳಿದ್ನಿಲ್ಲ. ಇವತ್ತು ಚಿಪ್ಸ್ ಮಾಡೋಕ್ಕಂತ ನಾನು ಆಶಾರ ಮನೆಗೆ ಬಂದಿದ್ದೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ರೆ ಸುಮಾರು ಒಂದು 2-3 ವರ್ಷದಿಂದ ನಾನು ಅವಳ ಮನೆಗೆ ಹೋಗಿ ಚಿಪ್ಸನ್ನು ಮಾಡ್ಕೊಂಬರ್ತೀನಿ. ಸೊ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಂತೂ ಗೊತ್ತೈತಿ. ಸೊ ಇದೇ ಥರನೇ ಈ ವರ್ಷವೂ ಬಂದೀನಿ ನೋಡಿರಿ. ಯಾಕಂದರೆ ನಮ್ಮ ಬಾಲ್ಕನಿ ಒಳಗೆ ಜಾಗ ಇದ್ದರೂ ಬಿಸಿಲು ಸರಿಯಾಗಿ ಬರೋಂಗಿಲ್ಲ. ಹೀಗಾಗಿ ಅವ್ರ ಮನೆಗೆ ಹೋಗಿ ನಾನು ಮಾಡ್ಕೊಂಬರ್ತೀನಿ. ಸೊ 5 ಕೆಜಿ ಬಟಾಟೆ ನಾನು ಇಲ್ಲಿಂದ ತೊಗೊಂಡು ಹೋಗಿದ್ನಲ್ರಿ. ಕ್ಲೀನಾಗಿ ತೊಳೆದು ನಾನೆಲ್ಲ ಸಿಪ್ಪೆ ತೆಗೆದು ಕೊಟ್ಟೆ. ಸಿಪ್ಪೆ ತೆಗೆದು ಕೊಟ್ಟ ತಕ್ಷಣ ಒಂದು ತುರಿಯ ಮಣೆ ಇರುತ್ತಲ್ಲ ರೀ, ಚಿಪ್ಸು ನಮ್ಗೆ ಯಾವ ಸೈಜು ತೆಳ್ಳಗೆ ಬೇಕೋ ಏನು ದಪ್ಪಗೆ ಬೇಕೋ, ಮೀಡಿಯಮ್ ಸೈಜು ನೋಡಿಕೊಂಡು ನಾವು ತುರ್ಕೊಂಡ್ಬಿಟ್ಟು ಇಟ್ಕೋಬೇಕಾಕತಿ ಫಸ್ಟಿಗೆ. ಸೊ ಇಬ್ಬರು ಮಾಡ್ಕೊಂಡ್ವಲ್ರಿ, ಹೀಗಾಗಿ ಒಂದು ಮುಕ್ಕಾಲು ತಾಸ್ನ್ಯಾಗ ನಾವು ಮಾಡೀವಿ ಅಂತ ಅನ್ಕೋಬೋದು. ಒಂದು ತಾಸು ನಮ್ಗೆ ಟೈಮ್ ತೊಗೊಂಡಿಲ್ಲ ನೋಡಿರಿ ಈ ಚಿಪ್ಸ್ ಮಾಡೋಕೆ. ನಾನೆಲ್ಲ ಸಿಪ್ಪೆ ತೆಗೆದು ಕೊಟ್ಟೆ, ಆಕೆ ತುರಿದು ಕೊಟ್ಲು. ಹಂಗೆ ಒಂದು ಸೈಡು ಬಿಸಿನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ವಿ. ಈ ರೀತಿ ನಮ್ಮದು ಪ್ರೊಸೆಸ್ ನಡ್ದಿತ್ತು ನೋಡಿರಿ. ಏನದು ಅಡುಗೆ ಮನ್ಯಾಗ ಆಶಾ ಮತ್ತು ನಾನು ಫುಲ್ ಬ್ಯುಸಿ ಇದ್ವಿ. ಯಾಕಂದ್ರೆ ನಾವು ಇದನ್ನೆಲ್ಲ ಮಾಡಿಕೊಂಡು ಮಧ್ಯಾಹ್ನ ಮತ್ತೆ ಪಿಂಪ್ರಿಗೆ ಹೋಗ್ಬೇಕಿತ್ತು ರೀ ಶಾಪಿಂಗ್ಗೆ ಅಂತ. ಹೀಗಾಗಿ ಪಟ ಪಟ ಇದನ್ನ ಮಾಡಿಟ್ರಾತು ಅಂತಂದು ಹೇಳಿ ನಾವು ಇಬ್ಬರು ಮಾಡಿ ಮತ್ತು ಒಣ ಹಾಕಿನ ಹೋದ್ರಾತು ಅಂತಂದು ಹೇಳಿ ಡಿಸೈಡ್ ಮಾಡಿಕೊಂಡು ಮಾಡಾಕತ್ತಿದ್ವಿ ನೋಡಿರಿ. ಹೀಗಾಗಿ ಸ್ವಲ್ಪ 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 ನನ್ನ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ ಡೈಲಿ ವ್ಲಾಗ್ನಾಗ. ಮತ್ತು ನನ್ನ ಡೈಲಿ ರೂಟೀನ್ ಒಳಗೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗೇ ಇತ್ತು. ಇನ್ನು ಅವ್ರ ಟೆರೆಸ್ ಮೇಲೆ ಬಿಸಿಲು ಅಂದ್ರೆ ಅಬ್ಬಾ, ಖರೆ ಹೇಳ್ಬೇಕಂದ್ರೆ ನಂಗೆ ವಿಡಿಯೋ ತೆಗಿಯೋಕ್ಕೂ ಆಗಲಿಲ್ಲ ನೋಡಿರಿ, ಅಷ್ಟು ಬಿಸಿಲಿತ್ತು. ಆಮೇಲೆ ಕಾಲಂತೂ ಎಷ್ಟು ಸುಡಾಕತ್ತಿದ್ವು ಅಂದ್ರೆ ಭಾಳ ಅಂದ್ರೆ ಭಾಳ ಸುಡಾಕತ್ತಿದ್ವಿ ನೋಡಿರಿ. ಪಟ ಪಟ ನಾವಿಬ್ಬರು ಹಾಕ್ಕೊಂಡು ಮತ್ತು ಪಿಂಪ್ರಿಗೆ ಹೋದ್ವಿ. ಅಷ್ಟ್ರೊಳಗೆ ನಮ್ಮ ಸಿದ್ದು ನೋಡಿರಿ, ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿ ಪಿಜ್ಜಾ ತಿನ್ನಕ್ಕೆ ಹೋಗಿದ್ದೆ. ಸೊ ಅದನ್ನು ನನಗೆ ಆವತ್ತನ ಕ್ಲಿಪ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದೆ ನಮ್ಮ ಮನೆಯವ್ರು ಏನು ಮೊಬೈಲಿಂದ ತೊಗೊಂಡು. ಹೀಗಾಗಿ ಅವನು ಯಾವ ರೀತಿ ಎಂಜಾಯ್ ಮಾಡಿದ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಚಿಪ್ಸು ಎಲ್ಲ ಮಾಡಿ ಆದಮೇಲೆ ನಾವು ಪಿಂಪ್ರಿಗೆ ಒಂದಿಷ್ಟು ಕೆಲಸ ಇತ್ತು. ಸೊ ಅಲ್ಲಿ ಹೋದ್ವಿ ನಾನು ಮತ್ತು ಆಶಾ. ಮಧ್ಯಾಹ್ನ ಅವ್ರ ಮನೆಯಿಂದ ಊಟ ಮಾಡಿ ಹೋಗೋಷ್ಟೊತ್ತಿಗೆ ಅಂದ್ರೆ ಸುಮಾರು 3 ಗಂಟೆ ಆಗಕ್ಕೆ ಬಂದಿತ್ತು. ಸೊ ಪಿಂಪ್ರಿಗೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮತ್ತು ಅವ್ರ ಮನೆಗೆ ಬಂದು ನಾನು ಈ ಕಡೆಗೆ ಬರೋದು ಅಂತಂದ್ರೆ ಲೇಟನ ಆಗಿತ್ತು. ಖರೆ ಹೇಳ್ಬೇಕಂದ್ರೆ ಬಂದ ತಕ್ಷಣ ಅಡುಗೆ ಊಟ ಅಂದ್ರೆ ನಂಗೆ ವ್ಲಾಗ್ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ. ಸೊ ಈಗ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಊಟ ಆಯ್ತು, ಜಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಲೇಟ್ ಆಗಿಬಿಟ್ಟಿತ್ತಲ್ಲ, ಬಂದ ತಕ್ಷಣ ಅಡುಗೆ ಮಾಡಿದ್ವಿ ಮತ್ತು ಹಂಗೆ ಊಟ ಮಾಡಿ ಜಸ್ಟ್ ಎಲ್ಲ ಕಿಚನ್ ಕ್ಲೀನಿಂಗ್ ಆತು ನೋಡ್ರಿ. ಸೊ ಇನ್ನು ಒಂದು 2-3 ದಿನ ಅಕ್ಕಿ ಒಣಗಿಸಲಿಲ್ಲ ಅಂತಂದ್ರೆ ಮೆಸೇಜು ಊಟ ಮಾಡಿಲ್ಲ ಖರೆ ಹೇಳ್ಬೇಕಂದ್ರೆ ಹಂಗೆ ಬರ್ತಾವೆ ನೋಡ್ರಿ. ಆಗಲಿ ಇವತ್ತು ಆಲ್ಮೋಸ್ಟ್ ಎಷ್ಟು ತೊಗೊಂಡು ಒಣಗಿಬಿಟ್ಟಿದ್ವು. ಇನ್ನು ನಾಳೆ ನಾಡಿದ್ದು ಒಂದು ಸ್ವಲ್ಪ ಬಿಸಿಲಿಗೆ ಇಡ್ತೀನಿ ಅಂತ ಹೇಳಾಕಿ ಮತ್ತು ಇನ್ನು ತೊಗೊಂಡು ಬಂದು ಆಕೆ ತೊಗೊಂಬರ್ತಾಳೆ, ಇಲ್ಲಾಂದ್ರೆ ನಾ ತೊಗೊಂಬರ್ತೀನಿ. ಅದು ಮತ್ತು ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಸೊ ಈ ವರ್ಷದ್ದು ಒಂದು 5 ಕೆಜಿ ಚಿಪ್ಸ್ ಅಂತೂ ಮಾಡ್ದಂಗೆ ಆಯ್ತು ನೋಡ್ರಿ. ಸೊ ಮಾಡಬೇಕು ಮಾಡಬೇಕು ಅನ್ಕೊತ ಒಂದು ವಾರದಿಂದ ನಡೆದಿತ್ತು. ಸೊ ಫೈನಲಿ ಇವತ್ತು ಟೈಮ್ ಕೂಡಿ ಬಂತಂತ ಹೇಳ್ಬೋದು. ಇನ್ನು ನಾವು ಪಿಂಪ್ರಿ ಮಾರ್ಕೆಟಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಇಬ್ಬರು ಕೂಡ ಹೋಗಿದ್ವಿ. ಸೊ ನನಗೆ ಭಾಳಷ್ಟು ಜನ ನೋಡಿರ್ಬೋದು ನೀವು ರೆಗ್ಯುಲರ್ ವ್ಯೂವರ್ಸ್ ಇದ್ರೆ. ಸ್ಟೀಲ್ ಕುಕ್ಕರ್ ಇತ್ತಲ್ಲ, ಸೊ ಅದು ಸ್ವಲ್ಪ ಇದು ಆಗಿಬಿಟ್ಟಿತ್ತು ಕೆಳಗಡೆ ಎಲ್ಲ. ಸೊ ಅದನ್ನ ಹಾಕಿಬಿಟ್ಟು ಬೇರೆ ಕುಕ್ಕರ್ ನನಗೆ ತೊಗೊಳೋದಿತ್ತು. ಸೊ ಹೀಗಾಗಿ ಅದಕ್ಕೆ ಆಕಿಗೂ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಅಂತ ಇರ್ತಾವಲ್ರಿ ಪಿಂಪ್ರಿಗೆ ಹೋದ್ರೆ ಗೊತ್ತಲ್ರಿ ನಿಮ್ಗೆ. ಹೀಗಾಗಿ ಅಲ್ಲಿ ಇಷ್ಟು ರಶ್ ಇತ್ತು ಅಂತಂದ್ರೆ ಈಗ ರಂಜಾನ್ ಬೇರೆ ಇತ್ತು, ಹೀಗಾಗಿ ಭಾಳ ಅಂದ್ರೆ ಭಾಳ ರಶ್ ಇತ್ತು ನಮಗೆ. ನನಗೆ ಮೇನ್ ಅಂದ್ರೆ ಅದೊಂದು ಸಾಮಾನು ತೊಗೊಳಿತ್ತು, ಸಣ್ಣ ಪುಟ್ಟ ಒಂದಿಷ್ಟು ಸ್ಟೇಷ್ನರಿ ಅವು ಇರ್ತಾವಲ್ರಿ ಹೆಣ್ಮಕ್ಳಿಗೂ ಅವ ಇವ ಅಂತಂದು ಅವನು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಅವಳಿಗೂ ಒಂದು ಸ್ವಲ್ಪ ಚಪ್ಪಲು ಅದು ಇದು ಏನೋ ತೊಗೊಂಡ್ಲಕ್ಕೆ ಇಂಥ ಸಣ್ಣ ಪುಟ್ಟ ಶಾಪಿಂಗ್ ಮಾಡೋದಿತ್ತು. ಸೊ ಮೇನ್ ಕುಕ್ಕರ್ ತೊಗೊಳ್ದಿತ್ತು ನನಗೆ. ಸೊ ಅದನ್ನು ಇವತ್ತು ನಾನು ತೊಗೊಂಬಂದೆ. ಹೀಗಾಗಿ ಮತ್ತು ನಿಮ್ಗೆ ತೋರಿಸ್ಬಿಟ್ಟು ಮತ್ತು ಬ್ಲಾಗ್ ಎಂಡ್ ಮಾಡ್ದಂಗೆ ಆಕತಿ ಮತ್ತು ಅಂತಂದು ಹೇಳಿ ನಾನು ಮತ್ತೆ ಬ್ಲಾಗನ್ನು ಜಸ್ಟ್ ಊಟ ಮಾಡಿಸಿದ್ದು ನಮ್ಮ ಮನೆಯವರು ಮಲ್ಕೊಳಕ್ಕೆ ಹೋದರು. ಮತ್ತು ಈಗ ಬ್ಲಾಗ್ ಎಂಡ್ ಮಾಡಿದ್ರೆ ಅಂತ ನಿಂತ್ಕೊಂಡಿನಿ ಬರ್ರಿ. ಕುಕ್ಕರ್ ತೆಗೆದಿಟ್ಟೀನಿ, ತೋರಿಸ್ತೀನಿ. ಸಿದ್ದುನು ಇವತ್ತು ಬೇಗ ಮಲ್ಕೊಂಡ ನೋಡ್ರಿ. ಇಲ್ಲ 5 ಲೀಟ್ರದ್ದು ಪ್ರೆಸ್ಟೀಜ್ ಡಿಲಕ್ಸ್ ಪಾಪ್ಯುಲರ್ ಪ್ರೆಸ್ಟೀಜ್ ಒಳಗೆ ಪಾಪ್ಯುಲರ್ ಒಂದಿತ್ತು, ಡಿಲೆಕ್ಸ್ ಒಂದಿತ್ತು. ಸೊ ಇದು ಡಿಲೆಕ್ಸ್ ಮಾಡಲ್ ಏನೈತಲ್ಲ, ಇದು ಸ್ವಲ್ಪ ದಪ್ಪನ ಐತಿ ಮತ್ತು ಎರಡು ಥರ ಎರಡು ಕ್ವಾಲಿಟಿ ಇದ್ವಲ್ಲ. ಸೊ ಹೀಗಾಗಿ ನಾನು ಇದನ್ನ ತೊಗೊಂಡೆ ನೋಡ್ರಿ, ತೋರಿಸ್ತೀನಿ. ಹೈಟ್ ಇಲ್ಲ, ಇದು ಅಗಲ ಐತಿ. ಈ ರೀತಿ ಈ ಮಾಡಲ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಹೈಟ್ ಇರ್ತಾವಲ್ಲ ಈಗ ಎತ್ತರದ್ದು, ಆ ಥರ ಒಂದು ಮಾಡಲ್ ಇತ್ತು, ಈ ಥರ ಅಗಲೊಂದು ಒಂದಿತ್ತು ಫ್ಲ್ಯಾಟ್.
ಕುಕ್ಕರ್ ಸಿಟಿ ಬಂದು ಹಿಂಗೈತೆ ನೋಡ್ರಿ. ನನ್ನ ಹೊಸ ಕುಕ್ಕರ್ ಸಿಟಿ ಪ್ಯಾಕ್ ಐತಿ. ಸೊ ಹೀಗಾಗಿ ಈ ರೀತಿ ಐತಿ ನೋಡ್ರಿ ನನ್ನ ಕುಕ್ಕರು. ಇದೇನು ಇನ್ಸ್ಟ್ರಕ್ಷನ್ಸ್ ಅದಾವಲ್ರಿ, ಹೆಂಗೆ ಯೂಸ್ ಮಾಡಬೇಕು ಏನೇನು ಅನ್ನೋದೆಲ್ಲ ಕೊಟ್ಟಾರ. ಸೊ 5 ಲೀಟ್ರದ್ದು ಐತಿ ನೋಡ್ರಿ ಇಲ್ಲಿ. Unique deep lid, unique alpha base ಇದು ಈ ಥರ. ಚಲೋ ಐತಿ, ನನಗೆ ಇಷ್ಟ ಆಯ್ತು. ಸೊ ತೊಗೊಂಡು ಬಂದೆ ನೋಡಿರಿ. ಸೊ ನಿಮಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಮ್ಮ ಸಿದ್ದು ಇನ್ನೂ ನೋಡಿಲ್ಲ ಇದನ್ನ. ಸಾಯಂಕಾಲ ನಾ ತಂದಾಗ ಆಟ ಆಡೋಕೆ ಹೋಗ್ಬಿಟ್ಟಿದ್ದ ಅವನು. ಈಗ ಮಲ್ಕೊಳೋಣ, ನಾನು ವ್ಲಾಗ್ ಎಂಡ್ ಮಾಡಾಕತ್ತೀನಿ ನೋಡಿರಿ. ಹಿಂಗಾಗ್ತೈತಿ. ಇನ್ನು ಬೆಳಗ್ಗೆ ನೋಡ್ತಾನ. ಕುಕ್ಕರ್ ಈ ರೀತಿ ಐತೆ ನೋಡ್ರಿ. ಒಂದು 10 ಲೀಟ್ರಿನ ಕುಕ್ಕರ್ ಆಯ್ತು, ಎರಡು 5 ಲೀಟ್ರಿನ ಕುಕ್ಕರ್ ಆಯ್ತು ನೋಡ್ರಿ. ಇನ್ನೊಂದು ಸಣ್ಣದೊಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, 3 ಲೀಟ್ರದ್ದು. ಡೈರೆಕ್ಟಾಗಿ ಏನಾದರೂ ರೈಸ್ ಇಡೋಕೆ ಚಲೋ ಆಗ್ತೈತಿ. ಎರಡು 5 ಲೀಟ್ರದ್ದು ಕುಕ್ಕರ್ ಆಯ್ತು ನೋಡ್ರಿ. ಸೊ ಇಷ್ಟು ಇತ್ತು ನೋಡ್ರಿ ಇವತ್ತಿನ ವ್ಲಾಗು. ಮತ್ತು ವರ್ಷದ ಚಿಪ್ಸ್ ಅಂತೂ ಮಾಡಿಕೊಂಡೆ, ಮತ್ತು ಇದು ಒಂದು ಮೇನ್ ಕೆಲಸ ಇತ್ತು. ಇವೆರಡು ಆಶಾನ ಮನೆಗೆ ಹೋಗಿ ಮಾಡ್ಕೊಂಡು ಬಂದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಯಾವಾಗ ತೊಗೊಂಬರ್ತಾಳಲ್ಲ ಅವಾಗ ನಿಮ್ಗೆ ತೋರಿಸ್ತೀನಿ ಮತ್ತು ಶೇರ್ ಮಾಡ್ಕೋತೀನಿ ಹೆಂಗೆ ಹೆಂಗೆ ಆಗ್ಯಾವು ಅಂತ. ಚಿಪ್ಸು ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದು. ಖರೆ ಹೇಳ್ಬೇಕಂದ್ರೆ ನಾವು ಹಂಗೆ ಹಾಕಿದ ತಕ್ಷಣ ಹೋಗೇ ಬಿಟ್ವಿ. ಪಟ ಪಟ ಒಣ ಹಾಕಿದ್ವಿ ಮೇಲೆ ಟೆರಸ್ ಮೇಲೆ, ಹಂಗೆ ಊಟ ಮಾಡ್ಕೊಂಡಾರ ಹೋಗೇ ಬಿಟ್ವಿ. ಸಿಂಪಲ್ಲಾಗಿ ಮಸಾಲ ಕಿಚಡಿ ಮಾಡಿದ್ಲು, ಊಟ ಮಾಡ್ದಾರ ಹೋಗೇ ಬಿಟ್ವಿ ಅವತ್ತು. ಇನ್ನು ಆಕಿ ತಂದ್ಲಂದ್ರೆ ನಾ ತೊಗೊಂಬರ್ತೀನೋ ಗೊತ್ತಿಲ್ಲ, ಅವಳು ತೊಗೊಂಬರ್ತಾಳ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾರು ತೊಗೊಂಬರ್ತೀವಲ್ಲ ಅವಾಗ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಮತ್ತು ಖಾರದ ಪುಡಿ ಆಯ್ತು, ಮತ್ತು ಮಸಾಲೆ ಪುಡಿ ಆಯ್ತು, ಮತ್ತು ಧನಿಯಾ ಪುಡಿ, ಅರ್ಶಿಣ ಪುಡಿ ಮತ್ತು ಚಿಪ್ಸ್, ಇಷ್ಟು ಕೆಲಸ ಮಾಡ್ಕೊಂಡು ನೋಡ್ರಿ ಇನ್ನು. ಸೊ ಇವತ್ತಿನ ಡೇನು ಹಿಂಗೆ ಹೋತು ನೋಡ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.